ಯಾರು, ಏನವರು ಅಂತ, ಏನು ಹುದ್ದೆ?
ಜಯಮಾಲ ಅವರು.
ಜಯಮಾ.
ದೊಡ್ಡ ಮನಿ.
ಹ್ಞೂ.
ಜಯಮಾಲ ದೊಡ್ಡ ಮನಿ ಅವ್ರು.
ಏನು ಅಲ್ಲಿ ಹುದ್ದೆ ಏನವ್ರದ್ದು?
ಅವ್ರು ಸೂಪರ್ ಸೂಪರ್ಡೆಂಟ್ ಅದಾರ್ರಿ.
ಸೂಪರಿಂಟೆಂಡೆಂಟ್ ಅದಾರ.
ಮೊದಲು ಅವರು ಬಾಲಕಿಯರ ಬಾಲ ಮಂದಿರದಾಗಿದ್ರಿ.
ಹ್ಞೂ.
ಅಲ್ಲಿಂದ ಇದ್ ಹಿಂಗ ಟಾರ್ಚರ್ ಮಾಡಿಂದ ಒಬ್ರು ತೆಗ್ದಿಂದ ಅವ್ರಿಗೆ ತೆಗಸ್ ಕ್ಯಾಶಿ ತೆಗ್ಸಿದ್ರಿ. ಅಲ್ಲಿಂದ ಅಲ್ಲಿಂದ ಮತ್ತೆ ಇಲ್ಲೇ ಬಂದು ನಮ್ಗೆ ಟಾರ್ಚರ್ ಕೊಡಕತ್ತಾರ.
ವೀಕ್ಷಕ ಪ್ರಭುಗಳೇ, ಇಲ್ಲಿರುವ ಹೆಣ್ಣು ಮಗಳು ಹಲೀಮಾ ಇದ್ದಲಗಿ ಈ ರೀತಿಯಾಗಿ ತನಗೆ ಅನ್ಯಾಯ ಆಗಿದೆ ಅಂತ ಹೇಳಿ ಬಾಗಲಕೋಟೆ ಬಾಲಮಂದಿರದ ಅಧೀಕ್ಷಕರಾಗಿರುವಂತಹ ಜಯಲಕ್ಷ್ಮಿ ದೊಡ್ಮನಿಯವರು ಮುಖ್ಯ ಅಡುಗೆಯವರಾಗಿದ್ದ ನನ್ನ ಈಗ ಸ್ವಚ್ಛತೆಗಾರರಾಗಿ ನೇಮಕವನ್ನು ಮಾಡಿದ್ದಾರೆ ಮತ್ತು ಕ್ಷಣ ಕ್ಷಣಕ್ಕೂ ನನ್ನ ಮನಸ್ಸಿಗೆ ನೋವುಂಟಾಗುವಂತಹ ರೀತಿಯಲ್ಲಿ ನಡೆದುಕೊಳ್ತಾ ಇದ್ದಾರೆ ಅಂತ ಹೇಳಿ ಒಂದು ಆರೋಪವನ್ನು ಮಾಡಿ ನಮ್ಮ ಕೆ ಟಿ ಟಿ ವಿ ಆಫೀಸ್ಗೆ ಬಂದಿದ್ದರು. ಆಗ ನಮ್ಮ ಕವರ್ ಸ್ಟೋರಿ ವಿಭಾಗದ ತಂಡ ಈ ಸುದ್ದಿಯ ಬೆನ್ನು ಬಿದ್ದಾಗ ಅಧೀಕ್ಷಕರಾದ ಜಯಮಾಲಾರವರ ಮೇಲೆ ಸಾಲು ಸಾಲು ಆರೋಪಗಳಿರೋದು ತಿಳಿದು ಬರುತ್ತೆ. ಹಾಗಾದ್ರೆ ಇವರ ಮೇಲಿರುವಂತಹ ಆರೋಪಗಳೇನು?
ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ನಾವಿವತ್ತು ಬಾಗಲಕೋಟೆಯ ಅಂದರೆ ಮಕ್ಕಳ ಈ ರಕ್ಷಣೆ ಮಾಡುವಂತಹ ಒಂದು ಇಲಾಖೆ ಇದೆ, ಆ ಇಲಾಖೆಯಲ್ಲಿದ್ದೇವೆ. ಆ, ಇವತ್ತು ಅಂದರೆ ಈ ಹಿಂದೆ ಆ, ಕೆಲವಿಷ್ಟು ಆರೋಪಗಳನ್ನು ಈ ಇಲಾಖೆಯಲ್ಲಿ ಕೆಲಸ ಮಾಡುವಂತಹ ಒಬ್ಬರು ಅಧೀಕ್ಷಕರೇನಿದ್ರು, ಆ ಅಧೀಕ್ಷಕರ ಮೇಲೆ ಒಂದಿಷ್ಟು ಆರೋಪಗಳು ನಡೆದಿದ್ವು. ಸೊ ಆ ಪ್ರಕಾರವಾಗಿ ಇವತ್ತು ನಾವು ಆ, ಆ, ವೀಣಾ ಅವರು ಅವರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಸೊ ಈ ವಿಷಯವಾಗಿ ಏನು ಹೇಳ್ತಾರೆ ಅನ್ನೋದನ್ನ ಕೇಳೋಣ. ಮೇಡಮ್, ಈಗ ಆ, ಈಗ ಬಾಲಮಂದಿರದಲ್ಲಿ ಅಧೀಕ್ಷಕರು ಬರ್ತ್ಡೇ ಪಾರ್ಟಿಯನ್ನು ಮಾಡಿಕೊಂಡಿದ್ದಾರೆ ಅನ್ನುವಂತಹ ಒಂದು ಆರೋಪ ಕೇಳಿಬಂದಿದೆ. ಹಾಗೆ ಹತ್ತು ಹಲವಾರು ಆರೋಪಗಳು ಅವರ ಮೇಲಿದೆ ಅನ್ನುವಂಥದ್ದು. ಮೇಡಮ್, ಏನು ಹೇಳ್ತೀರಿ? ಈ ಗಮನಕ್ಕೆ ಬಂದಿಲ್ವಾ ಹೇಗೆ ಅಂತ ನೀವು?
ಸರ್, ಬಾಲಮಂದಿರದಲ್ಲಿ ಅವರ ಅಧೀಕ್ಷಕರು ಬರ್ತ್ಡೇ ಪಾರ್ಟಿ ಮಾಡ್ಕೊಂಡಿದ್ರ ಬಗ್ಗೆ ನಮಗೆ ಗಮನಕ್ಕೆ ಬಂದಿಲ್ಲ. ತಾವು ಈಗ ಹೇಳಿದ ಮೇಲೆ ನಾವು ಅದನ್ನು ಬರ್ಕೊಂಡಿದ್ದೀವಿ. ನಾವು ವೆರಿಫೈ ಮಾಡಿಬಿಟ್ಟು ನಿಮಗೆ ಅದರ ರಿಪೋರ್ಟ್ ಹೇಳ್ತೀವಿ.
ಮೇಡಮ್, ಈ ಹಿಂದೆ ಅನೇಕ ಆರೋಪಗಳು ಅವ್ರ ಮೇಲಿದೆ. ಈಗ ಈ ಹಿಂದೆ ಇದ್ದಂತಹ ಜಿಲ್ಲಾ ಆ, ಜಿಲ್ಲಾಧಿಕಾರಿ ಏನಿದ್ರು ಜಾನಕಿ ಅವರು ಸಹ ಅವರ ವಿಷಯವಾಗಿ ಬೆಂಗಳೂರುವರೆಗೆ ಕಂಪ್ಲೇಂಟ್ಸ್ಗಳನ್ನು ಓದಿದ್ದಾರೆ ಅನ್ನುವಂತಹ ಮಾಹಿತಿ ಸಹ ನಮಗಿದೆ. ಸೊ ಇಷ್ಟಾಗಿಯೂ ಯಾವುದೇ ಕ್ರಮಗಳನ್ನ ಕೈಗೊಂಡಿಲ್ಲ ಅನ್ನುವಂಥದ್ದು ಹೇಗೆ?
ಆ, ಈ ಹಿಂದೆ ಮೇಡಮ್ ಇರುವಾಗ ಜಿಲ್ಲಾ ಮಟ್ಟದಲ್ಲಿ ಒಂದು ಜಿಲ್ಲಾ ಮಟ್ಟದ ತನಿಖಾ ತಂಡ ಅಂತ ರಚನೆ ಮಾಡಿದರು. ಬೇರೆ ಬೇರೆ ಇಲಾಖೆಯಿಂದ ಜಿಲ್ಲಾಧಿಕ ಅಧಿ ಜಿಲ್ಲಾ ಮಟ್ಟದ ಅಧಿಕಾರಿಗಳನ್ನು ಆ ತಂಡದಲ್ಲಿ ನೇಮಿಸಿದ್ರು. ಸೊ ಅಷ್ಟು ತಂಡವು ಆ ಬಾಲಮಂದಿರಕ್ಕೆ ವಿಸಿಟ್ ಮಾಡಿ ಅಲ್ಲಿರುವಂಥದ್ದು ರಿಪೋರ್ಟ್ ಮಾಡಿ ಆ ವರದಿಯನ್ನು ನಮ್ಮ ಮ ಜಿಲ್ಲಾ ಮ ಆ, ಯೋಜನಾ ನಿರ್ದೇಶಕರು ಅಥವಾ ನಿರ್ದೇಶಕರು ಮಕ್ಕಳ ರಕ್ಷಣಾ ನಿರ್ದೇಶಾಲಯಕ್ಕೆ ಕಳಿಸಿದ್ದೀರಿ. ಅಲ್ಲಿ ಕಳಿಸಾದ್ಮೇಲೆ ಅಲ್ಲಿಂದ ಅವರಿಗೆ ಸಂಬಂಧಿಸಿದ ಅಧೀಕ್ಷಕರಿಗೆ ಆ, ಎಚ್ಚರಿಕೆ ನೋಟಿಸ್ ಕೊಟ್ಟು ಆ ಪ್ರಕರಣ ಈಗ ಅದನ್ನು ಕ್ಲೋಸ್ ಮಾಡಿ ಅದು ಮುಂದುವರೆದು ಅವಳಿಗೆ ಅಲ್ಲಿಂದ ಪ್ರಮೋಷನ್ ಆಯಿತು. ಅವರಿಗೆ ನಮ್ಮ ಮೇಡಮ್ಮು ಕೂಡ ಅವರಿಗೆ ಪನಿಷ್ ಆಗಿ ಬಾದಾಮಿ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳಿಗೆ ಅಲ್ಲಿಗೆ ಕಳಿಸಿದ್ರು. ಆ ಯೋಜನೆಗೆ ಅಲ್ಲಿ ಡೆಪ್ಯೂಟ್ ಮಾಡಿದರು. ಬಟ್ ಅವರಿಗೆ ಪ್ರಮೋಷನ್ ಆಗಿರೋದ್ರಿಂದ ಈಗ ಅವರು ಸರ್ಕಾರಿ ಬಾಲಕರ ಬಾಲಮಂದಿರದಲ್ಲಿ ಅಧೀಕ್ಷಕರಾಗಿ ಕೆಲಸ ಮಾಡ್ತಾ ಇದ್ದಾರೆ.
ವೀಕ್ಷಕ ಪ್ರಭುಗಳೇ, ತನ್ನ ಕೈಗೊಂಬೆಯಾಗಿ ಕೆಲಸ ಮಾಡಬೇಕು ಹೊರಗುತ್ತಿಗೆ ನೌಕರರು ಅನ್ನುವಂತಹ ಯೋಚನೆ ಏನಾದರೂ ಈ ಆ, ಅಧಿಕಾರಿಗಿದೆಯಾ ಅನ್ನುವಂತಹ ಸಂಶಯ ಇಲ್ಲಿ ವ್ಯಕ್ತವಾಗ್ತಾ ಇದೆ. ಯಾಕೆಂತಂದ್ರೆ ಏಜೆನ್ಸಿಯವರಿಗೆ ಸುಳ್ಳು ಸುಳ್ಳು ಆರೋಪಗಳನ್ನು ಮಾಡ್ತಾರೆ ಅನ್ನುವಂತಹ ಆರೋಪ ಈಗ ಈ ಹೆಣ್ಣು ಮಗಳು ಮಾಡ್ತಾ ಇರುವಂಥದ್ದು. ಇದೊಂದು ಆರೋಪ. ನಂತರ.
ಈ ಅಧಿಕಾರಿಗಳು ಆಡಳಿತ ವೈಫಲ್ಯ ಏನಾದರೂ ಇಲ್ಲಿ ಎದ್ದು ಕಾಣುತ್ತಾ ಅನ್ನುವಂಥದ್ದು. ಯಾಕಂತಂದರೆ ಬಾಲ ಮಂದಿರದಲ್ಲಿ ಬರ್ತ್ಡೇಯ ಸೆಲೆಬ್ರೇಷನ್ ಮಾಡಿದ್ದಾರೆ ಅನ್ನುವಂತಹ ಒಂದು ಆರೋಪ ಇದೆ. ಇದಕ್ಕೆ ಅಧಿಕಾರಿಗಳಿಗೆ ಗೊತ್ತಿಲ್ವಾ, ಮೇಲಾಧಿಕಾರಿಗಳಿಗೆ ತಿಳಿದಿಲ್ವಾ ಅನ್ನುವಂತಹ ಒಂದು ಸಂಶಯ ಕಾಡ್ತಾ ಇದೆ. ಸೊ ಅದಕ್ಕೆ ಬೇಕಾಗಿರುವಂತಹ ವಿಡಿಯೋ ಕ್ಲಿಪ್ಪಿಂಗ್ಸ್, ಸುತ್ತೋಲೆ ಇವೆಲ್ಲ ಆ, ನಮ್ಮಲ್ಲಿ ಲಭ್ಯ ಇರುವಂಥದ್ದು.
ಅನೇಕ ನಿಯಮಾವಳಿಗಳನ್ನು ಅವರು ಮೀರ್ತಿದ್ದಾರೆ ಅನ್ನುವಂಥದ್ದು, ಹಾಗೆ ಅಲ್ಲಿರುವಂತಹ ಸಿಬ್ಬಂದಿಗಳಿಗೆ ಬೇರೆ ಬೇರೆ ರೀತಿಯಲ್ಲಿ ನಡೆದುಕೊಳ್ತಾ ಇದ್ದಾರೆ. ಸೊ ಅವರಿಗೆ ಒಂದಿಷ್ಟು ಹರ್ಟ್ ಆಗುವಂತಹ ಮಾತುಗಳು ಸಹ ಕೇಳಿ ಬಂದಿದ್ದು, ಹೀಗೆ ಆರೋಪ ಸಹ ನಡಿ ಕೇಳಿ ಬಂದಿದೆ. ಸೊ ಇವತ್ತು ಸಹ ಒಬ್ಬರು ಆರೋಪ ಮಾಡಿದ್ದಾರೆ. ಸೊ ಇನ್ ಇಷ್ಟೆಲ್ಲ ವಿಷಯಗಳು ನೋಡ್ತಾ ಇದ್ದಾಗ ತಾವು ಮಕ್ಕಳ ಅಭಿವೃದ್ಧಿ ಅಧಿಕಾರಿ, ಸೊ ಮಕ್ಕಳ ಹಕ್ಕುಗಳನ್ನು ನೀವು ರಕ್ಷಣೆ ಮಾಡುವಂಥವ್ರು. ಸೊ ಈಗ ಇದನ್ನೆಲ್ಲ ನೋಡ್ತಾ ಇದ್ರೆ ಏನನ್ಸುತ್ತೆ ಅಂತಂದರೆ, ಅಲ್ಲಿರ್ತಕ್ಕಂಥ ಸಿಬ್ಬಂದಿಗೆ ಈ ರೀತಿ ಅನ್ನೋದಾದರೆ ಇನ್ನು ಅಲ್ಲಿ ಮಕ್ಕಳಿಗೆ ಯಾವ ರೀತಿ ಆಗಿರಬಹುದು ಅನುಭವಗಳು ಅನ್ನುವಂಥದ್ದು?
ಸರ್, ನಾನು ವಾರದಲ್ಲಿ ಒಂದು ಸತಿ ಅಥವಾ ಹದಿನೈದು ದಿನಕ್ಕೆ ಒಂದು ಸತಿ, ಎರಡು ಸತಿ ನಾನು ಆ ಬಾಲಮಂದಿರಕ್ಕೆ ವಿಸಿಟ್ ಮಾಡಿದ್ದೀನಿ. ವಿಸಿಟ್ ಮಾಡಿದಾಗ ನನಗೆ ಅಲ್ಲಿರೋ ಸಿಬ್ಬಂದಿಗಳು ಯಾವುದು ಯಾರೊಬ್ಬರು ಯಾವುದೇ ಥರದ ಅನ್ಯಾಯ ಆಗಿರೋದ್ ಬಗ್ಗೆ ಆಯ್ತು, ದೂರ ಆಯ್ತು, ನನಗೆ ನೀಡಿಲ್ಲ ಇದುವರೆಗೂ. ಇವನ್ ಆ ಮಕ್ಕಳ ಜೋಡಿ ಕೂಡ ನಾವು ವ್ಯವಸ್ಥಾಪಕ ಸಮಿತಿ ಇರುವಾಗ ಮಕ್ಕಳನ್ನು ನಾವು ಕುಂದ್ರಿಸ್ಕೊಂಡೇ ಸಮಿತಿ ಮಾಡಿರ್ತೀವಿ. ಅವಾಗೂ ಕೂಡ ನಾನು ಮಕ್ಕಳೊಟ್ಟಿಗೆ ಮಾತಾಡಿದಾಗ ಅಥವಾ ನಾನು ಅಲ್ಲಿ ಸಿ ಡಬ್ಲ್ಯೂ ಸಿಗೆ ಹೋದಾಗ, ಜೆ ಜೆ ಬಿಗೆ ಹೋದಾಗ ನಾನು ಮಕ್ಕಳೊಟ್ಟಿಗೆ ಮಾತಾಡಿದ್ದೀನಿ. ನನಗೆ ಯಾವ ಮಕ್ಕಳು ಇದುವರೆಗೂ ನನಗೆ ಯಾವುದು ಕಂಪ್ಲೇಂಟ್ಸ್ ಹೇಳಿಲ್ಲ. ಸೊ ಬಟ್ ಆದರೆ ನೀವೇನೋ ದೂರು ಕೊಡ್ತಾ ಇದ್ದೀರಾ, ಅದನ್ನು ನಾನು ಪರಿಶೀಲನೆ ಮಾಡ್ತೀನಿ, ವಿಸಿಟ್ ಮಾಡ್ತೀನಿ, ಪರಿಶೀಲನೆ ಮಾಡಿಬಿಟ್ಟು ನಾನು ಹೇಳ್ಬೋದು, ಮುಂದೆ ಹೇಳ್ಬೋದು.
ಇನ್ನು ಇಲಾಖೆಯ ನಿಯಮ ಮೀರಿ ಮಕ್ಕಳನ್ನು ಸುರಕ್ಷತೆ ಏನಿರುತ್ತೆ ಆ ಸುರಕ್ಷತೆಯನ್ನು ನಿರ್ಲಕ್ಷ್ಯ ಮಾಡಿ ಸರ್ಕಾರಿ ವಾಹನವನ್ನು ಬಳಸದೆ ಖಾಸಗಿ ವಾಹನ ಮಿನಿ ಬಸ್ಸನ್ನು ಬಳಸಿದ್ದಾರೆ. ಯಾಕೆಂತಂದರೆ ಮಕ್ಕಳ ಪ್ರವಾಸವನ್ನು ಕೈಗೊಂಡಿರ್ತಾರೆ ಈ ಅಧೀಕ್ಷಕರು. ಆ ದಿನಾಂಕ ಇಪ್ಪತ್ತೇಳು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಆ, ಮಕ್ಕಳ ಪ್ರವಾಸದ ಖಾಸಗಿ ವಾಹನದ ಫೋಟೋ ಸಹ ನಮ್ಮ ಕೆ ಟಿ ಟಿ ವಿಗೆ ಲಭ್ಯವಾಗಿರುವಂಥದ್ದು. ಇನ್ನು ಇನ್ನೊಂದು ಆರೋಪ ಏನು ಅಂತಂದರೆ, ಕೆ ಟಿ ಪಿ ಪಿ ನಿಯಮ ಪಾಲಿಸದೆ ತನ್ನದೇ ಆಗಿರುವಂತಹ ಒಂದು ಫಾರ್ಮುಲಾವನ್ನು ತಯಾರು ಮಾಡಿದ್ದಾರಂತೆ. ಬಾಲಮಂದಿರಕ್ಕೆ ಬೇಕಾಗಿರುವಂತಹ ಅಗತ್ಯ ಪರಿಕರಗಳನ್ನು ಬೇರೆ ಬೇರೆ ಜಿಲ್ಲೆಗಳಿಂದ ಮಾರುಕಟ್ಟೆ ದರಕ್ಕಿಂತ ದುಬಾರಿ ಮೊತ್ತಕ್ಕೆ ತನಗೆ ಹಣದ ಲಾಭಕ್ಕಾಗಿ ಗುಣಮಟ್ಟವಿಲ್ಲದಂತಹ ಕಳಪೆ ವಸ್ತುಗಳ ಖರೀದಿಸಿದ್ದಾರೆ ಈ ಅಧೀಕ್ಷಕರು ಅನ್ನುವಂತಹ ಒಂದು ಆರೋಪ ಸಹ ಕೇಳಿ ಬರ್ತಾ ಇದೆ. ಹೀಗೆ ಸಾಲು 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 ಆರೋಪಗಳು. ಈ ಆರೋಪಗಳು ಎಷ್ಟರ ಮಟ್ಟಿಗೆ ಸತ್ಯ ಸುಳ್ಳು ಅನ್ನೋದು ಮೇಲಾಧಿಕಾರಿಗಳ ತನಿಖೆಯಿಂದಲೇ ಬಹಿರಂಗಗೊಳ್ಳಬೇಕಾಗಿದೆ. ವರದಿ ಮಾಡುವಂಥದ್ದು ನಮ್ಮ ಕರ್ತವ್ಯ, ಆದರೆ ಅದನ್ನು ತನಿಖೆ ಮಾಡುವಂಥದ್ದು ಅಧಿಕಾರಿಗಳ ಕರ್ತವ್ಯ.
ಹಿಮಾಲಯ ದೊಡ್ಡಮನಿ.
ಜಯಮಲ, ಓಕೆ. ಅವ್ರ ಮೇಲೆ ಏನಾದರೂ ಶಿಸ್ತು ಕ್ರಮಗಳಾಗ್ತವಾ ಹೇಗೆ ಅನ್ನೋದು?
ಸರ್, ಈಗ ಅದೇ ಹೋದ ಸತಿ ಮೇಡಮ್ ಕಳಿಸಿದ್ರು ಹೆಡ್ ಆಫೀಸಿಗೆ, ಅದು ರಿಪೋರ್ಟು ಆಯಿತು.
ಅವ್ರಿಗೆ ಮುಂದುವರೆದವ್ರು ಪ್ರಮೋಷನ್ ಆಗಿದ್ದಕ್ಕೆ ಮತ್ತೆ ಬಾಯ್ಸ್ ಹೋಮಿಗೆ ಅಂತ ಬಂದಿದ್ದಾರೆ. ಬಟ್ ಈಗ ಬಾಯ್ಸ್ ಹೋಮಿಂದ ನನಗೆ ಯಾವುದೇ ಥರ ನನಗೆ ಯಾವುದೇ ಥರ ದೂರು ಬಂದಿಲ್ಲ. ಅಲ್ಲಿ ಸಿಬ್ಬಂದಿ ಆಯಿತು, ಮಕ್ಕಳಿಂದ ಆಯಿತು, ಬೇರೆ ಯಾರಿಂದನೂ ನಂಗೆ ದೂರು ಬಂದಿಲ್ಲ. ದೂರು ಬಂದರೆ ನಾನು ಕ್ರಮ ತೆಗೆದುಕೊಳ್ಳೋಕ್ಕೆ ನಿಜವಾಗ್ಲೂ ನಾನು ಪ್ರಯತ್ನ ಪಡ್ತೀನಿ. ಇದನ್ನು ನಮ್ಮ ಜಿಲ್ಲಾಧಿಕಾರಿ, ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೂ ಕೂಡ ತರ್ತೀನಿ.
ಮೇಡಮ್, ನಿಮ್ಮ ವಿಸಿಟಿಂಗ್ ಹೆಂಗಿರುತ್ತೆ ನಿಮ್ಮದು? ಡೈಲಿ ಹೋಗ್ತೀರಾ ಅದು ಹೆಂಗೆ?
ಇಲ್ಲ, ಡೈಲಿ ಇರಲ್ಲ. ನಮಗೆ ವಾರದಲ್ಲಿ ಒಂದಿನ ಎರಡು ದಿನ ಹೋಗ್ತೀವಿ. ಆಮೇಲೆ ನಮ್ಮ ಮಕ್ಕಳ ಕಲ್ಯಾಣ ಸಮಿತಿ ಮತ್ತು ಜೆ ಜೆ ಬಿನೂ ಅಲ್ಲೇ ಇರೋದ್ರಿಂದ ನಾವು ಅಲ್ಲಿಗೂ ಕೂಡ ವಿಸಿಟ್ ಮಾಡಿದಾಗ ಜೊತೆಗೆ ಎಲ್ಲ ಒಂದೇ ಪ್ರಿಮೈಸಸ್ಸಲ್ಲೇ ಇರೋದ್ರಿಂದ ನಾವೆಲ್ಲದನ್ನು ಒಮ್ಮೆ ವಿಸಿಟ್ ಮಾಡಿ ಬಂದಿರ್ತೀವಿ. ಮಾತಾಡಿಸ್ತೀವಿ, ಸಿಬ್ಬಂದಿಯವ್ರನ್ನ ಮಾತಾಡಿಸ್ತೀವಿ, ಮಕ್ಕಳನ್ನ ಮಾತಾಡಿಸ್ತೀವಿ, ನಮ್ಮ ಮಕ್ಕಳ ಕಲ್ಯಾಣ ಸಮಿತಿ ಜೆ ಜೆ ಬಿ ಸದಸ್ಯರು ಅವ್ರನ್ನೂ ಎಲ್ಲ ಮಾತಾಡಿಸಿ ಬಂದಿರ್ತೀವಿ. ಬಟ್ ಎಲ್ಲಿ ಯಾವುದು ನನಗೆ ಆರೋಪ ಕಂಡು ಬಂದಿಲ್ಲ. ಬಟ್ ಈಗ ನೀವು ಆರೋಪ ಮಾಡ್ತಾ ಇದ್ದೀರಾ, ನಾನು ಮಾ ಅಲ್ಲಿ ಪರಿಶೀಲನೆ ಮಾಡ್ತೀನಿ.
ಸರ್, ನಾನು ಬಾಲಕರ ಬಾಲ ಮಂದಿರದಾಗ ಹಲಿಮಾ ಇದ್ದಲ್ಗಿ ಅಂತ ಕೆಲಸ ಮಾ ಹೆಸರು ಹಚ್ಚಿ ಕೆಲಸ ಮಾಡಕತ್ತೀವಿ. ಅಲ್ಲಿ ಕೆಲಸ ಮೊದಲು ಕರ್ಕೊಂಡಿದ್ದವರು ಮುಖ್ಯ ಅಡುಗೆ ಕಾಕಿ ಅಂತ ಕರ್ಕೊಂಡಿದ್ರು. ಎರಡು ವರ್ಷ ಅಲ್ಲೇ ಮುಖ್ಯ ಅಡುಗೆ ಅಂತ ಕೆಲಸ ಮಾಡೀನಿ. ಮುಖ್ಯ ಅಡುಗೆ ಅಂತ ಕರ್ಕೊಂಡು ಹಿಂದಾಗ ಸ್ವೀಪರ್ ಕೆಲಸ ಕೊಟ್ರಿ ಅವರು. ಹಂಗೆ ನೀವು ಚಲೋ ಮಾಡಂಗಿಲ್ಲ, ಹಂಗೆ ಮಾಡಂಗಿಲ್ಲ ಅಂತ ಕ್ಯಾಸಿ ನೋಟಿಸ್ ಮೇಲೆ ನೋಟಿಸ್ ಕೊಟ್ಟು ನಮ್ಮ ಸಹಿ ತೊಗೊಂಡು ಸ್ವೀಪರ್ ಕೆಲ್ಸಕ್ಕೆ ಹಾಕಿದ್ರು. ಯಾಕಂದ್ರೆ ಒಂದು ನಾಲ್ಕು ದಿವ್ಸ ನಿಮ್ಗೆ, ಹದಿನೈದು ದಿವ್ಸ ನಿಮ್ಗೆ ಪನಿಷ್ಮೆಂಟ್ ಕೊಟ್ಟಿನಂತ ಸ್ವೀಪರ್ ಕೆಲ್ಸಕ್ಕೆ ಹಾಕಿದ್ರು.
ಹಾಂ ಹಾಂ ಹ್ಞೂ
ನಾ ಪನಿಷ್ಮೆಂಟ್ ಕೊಟ್ಟಾರಂತ ಸ್ವೀಪರ್ ಕೆಲಸನ ಮಾಡಾಕತ್ತಿದ್ದೀನಿ ರೀ. ಮಾಡಾಕತ್ತಿದ್ದ ಅದ ಕೆಲಸ ಅವರು ಫಿಕ್ಸ್ ಮಾಡಿ ನನ್ಗೆ ಅದ ಕೆಲಸ ಕೊಟ್ರಿ. ಮುಖ್ಯ ಅಡ್ಗಿಲಿಂದ ತೆಗೆದ್ಬಿಟ್ರಿ.
ಹ್ಞೂ
ಸ್ವೀಪರ್ ಕೆಲಸ ಮಾಡೋರಿಗೆ ಅಡ್ಗೆ ಕೆಲ್ಸಕ್ಕೆ ಹಾಕಿದ್ರಿ, ಅಡ್ಗೆ ಕೆಲಸ ಅವರಿಗೆ ಸೂಪರ್ ಕೆಲಸ ಸೂಪರ್ ಕೆಲ್ಸಕ್ಕೆ ಹಾಕಿದ್ರಿ ಅವರು. ಮತ್ತು ನಾವು ಎಷ್ಟು ಕೆಲಸ ಮಾಡಿದ್ರು ಅವ್ರ ಕೆಲಸ ಸ್ವಚ್ಛ ಮಾಡಂಗಿಲ್ಲ ಅಂದ್ರೆ ನೋಟಿಸ್ ಕೊಡಾಕತ್ತಿದ್ಬಿಟ್ರಿ.
ಹ್ಞೂ
ಒಟ್ಟ ಯಾವ ಬರ್ತಾರ ಅವ್ರ ಮುಂದೆ ಇನ್ಸರ್ಟ್ ಮಾಡೋದು, ನಮ್ಮ ಮಂದಿ ಇರ್ಲಿ ಯಾವ ಮಂದಿ ಇರ್ಲಿ ಅವ್ರ ಮುಂದೆ ಹಠ ಹಠ ಮಾತು ಹೇಳೋದು.
ಹ್ಞೂ
ನೀವು ಬರೇ ಊಟ ಮಾಡಾಕ ಕುಂತ ಕುಂದ್ರಾಕ ಬಂದಿರ, ಇಲ್ಲೇ ಕೆಲಸ ಮಾಡಂಗಿಲ್ಲೇನ, ನೀವು ಕುಂತು ಪಗಾರ ತಗೋತೀರೇನ ಅಂತ ಹಿಂಗ ಅವ್ರ ಮುಂದೆ ನಮ್ಗೆ ಹಠ ಹಠ ಮಾತು ಅನ್ನೋದು ಹಿಂಗ್ ಮಾಡಾಕತ್ತಿದ್ರಿ ಅವ್ರು.
ಹ್ಞೂ
ಮೊನ್ನೆನೂ ನೋಟಿಸ್ ಕೊಟ್ಟಾರ್ರಿ ಸರ್ ನಮ್ಗೆ. ನಾ ಎಲ್ಲ ಪೂರ್ತಿ ಯಾಟ್ ಮಾಲಿ ಬಿಲ್ಡಿಂಗ್ ಐತ್ರಿ ಅದು ಎಲ್ಲ ನಾನ ಮಾಡಿ ಒಬ್ಬಾಕಿ ಮಾಡ್ತೀನಿ ರೀ ಸರ್. ಅಷ್ಟು ಮಾಡಿದ್ರು ಮಾಡಿಲ್ಲ ಮಾಡಿಲ್ಲ ಅಂತ ಕ್ಯಾಶ್ ನೋಟಿಸ್ ಕೊಟ್ಟಾರ್ರಿ ಸರ್. ಮೇಲೆ ಹಾಕ್ಬಿಡ್ತಾರ್ರಿ, ಅದು ತಗೊಂಡದ್ದು ಇದು ತಗೊಂಡ್ ಹೋಗ್ತೀರಿ, ಹಂಗ್ ಮಾಡ್ತೀರಿ ಹಿಂಗ್ ಮಾಡ್ತೀರಿ ಅಂತ ಕ್ಯಾಶ್ ನಮ್ಮ ಮೇಲೆ ಹಾಕ್ಬಿಡ್ತಾರೆ.
ಹ್ಞೂ ಹ್ಞೂ
ತಾವು ಮಾಡೋದು ತಾವು ಮಾಡೇ ಮಾಡ್ತಾರೆ, ನಮ್ಗೆ ಹೇಳ್ತಾರೆ ಅವ್ರು.
ಈಗ ಎಷ್ಟು ಜನ ಕೆಲಸ ಮಾಡ್ತೀರಿ ನೀವು?
ನಾವು ಐದು ಮಂದಿ ಅದಿ, ನಾಲ್ಕು ಮಂದಿ ಅದೀರಿ. ಒಬ್ರು ಗೌರ್ಮೆಂಟ್ ಪ್ಯೂನ್ ಅದಾರ್ರಿ ಅವರು.
ಹ್ಞೂ
ಒಂದ್ ನಾಲ್ಕು ಮಂದಿ ನಾವು ಅದೀವಿ. ಒಬ್ ನಾ ಮೂರು ವರ್ಷ ಆತ್ರಿ ಕೆಲಸ ಮಾಡಾಕತ್ತೀನಿ.
ಎಷ್ಟು ಎಷ್ಟು ವರ್ಷದಿಂದ ಅಲ್ಲಿ ಕೆಲಸ ಮಾಡ್ತೀರಿ? ಹಾಂ ಹಾಂ ಈಗ ಬ- ಈಗ ಸ್ವೀಪರ್ ಕೆಲಸಕ್ಕೆ ಎಷ್ಟು ದಿನದಿಂದ ಹಾಕ್ಯಾರ ನಿಮ್ಗೆ?
ಈಗ ಆರು ತಿಂಗಳು ಆತ್ರಿ ಸೂಪರ್ ಕೆಲಸ ಮಾಡಾಕತ್ತೀನಿ.
ಹಾಂ, ಆದರೂ ಟಾರ್ಚರ್ ಕೊಡ್ತಾ ಇದ್ದಾರೆ ಅಂತ ಹೇಳಿ.
ಟಾರ್ಚರ್ ಕೊಡಾಕತ್ತಾರ.
ಹಾಂ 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 ಹಾಂ
ಒಟ್ಟ ಟಾರ್ಚರ್ ಕೊಡುದು, ಹಠ ಹಠ ಮಾತು ಅನ್ನೋದ್ರಿ.
ಹ್ಞೂ
ಬಿಟ್ಟು ಹೋಗ್ಯಾರ್ರಿ ಅವರು, ಟಾರ್ಚರ್ ಮಾಡಿಂದ ಬಿಟ್ಟು ಹೋಗ್ಯಾರ್ರಿ. ನನ್ಗೂ ನಾ ನಾ ಆಗಿ ನಿನ್ಗೆ ತೆಗಿಯಂಗಿಲ್ಲ, ನೀನಾಗಿ ಹೋಗ್ಬೇಕಂತ ಹೇಳ್ತಾರ್ರಿ.
ಹಿಂಗೆ ನೇರವಾಗಿ ಹೇಳ್ಯಾರ ರೀ?
ನೇರವಾಗಿ ಹೇಳ್ಯಾರ್ರಿ.
ಯಾರು ರೀ?
ನಾನು ಜಯಮಾಲ ದೊಡ್ಡ ಮನೆಯವ್ರು.
ಜಯಮಾಲ ದೊಡ್ಡ ಮನಿಯವ್ರು.
ಹ್ಞೂ,
ಹಾಂ, ನಾನು ತೆಗಿಯಂಗಿಲ್ಲ, ನೀವಾಗಲೇ ಬಿಟ್ಟು ಹೋಗ್ರಿ.
ನೀವಾಗ್ಲೇ ಬಿಟ್ಟು ಹೋಗ್ಬೇಕಂತ
ಹಾಂ, ಅಂದರೆ ಅಂದರೆ ನಾನು ಟಾರ್ಚರ್ ಕೊಡ್ತಾನೆ ಇರ್ತೀನಿ, ನೀವು ಹಂಗೆ ಅದನ್ನ ಬಿಟ್ಟು ಹೋಗ್ಬೇಕಂತ ಹೇಳಿ ಇರ್ತದೆ.
ಅದ ಮಾತು ಬರ್ತೈತ್ರಿ.
ಓಕೆ ಓಕೆ ನಿಮ್ಮ ಹೆಸರು ಹೇಳ್ರಿ ಅಕ್ಕ ನಿಮ್ಮ?
ನಮ್ಮ ಹಲಿಮಾ ಎಚ್ ಇದ್ದಲ್ಗಿ.
ಗುರುವಾರಕ್ಕೊಮ್ಮೆ ಕೋರ್ಟ್ ಇರ್ತೈತ್ರಿ ಸರ್. ಅಲ್ಲಿ ಕೋರ್ಟಿಗೆ ಮೊದಲು ಅಡ್ಗೆ ಮಾಡೋಕ್ ನಾನು ಊಟ ಕೊಡಕ್ ಹೋದ್ರೆ ಅವ್ರು ಸಂಶಯ ಪಟ್ಟಿರ್ರಿ ನಮ್ಗೆ.
ಹ್ಮ್ ಹ್ಮ್
ಸಂಶಯ ಪಟ್ಟು ಅದ್ರಲಿಂದ ಮತ್ತೆ ಅದಕ್ಕೂ ತಗ್ಸ್ ತೆಗ್ದು ಹಾಕಿದ್ರು.
ಹ್ಮ್ ಹ್ಮ್ ನಿಮ್ಮ ಮೇಲೆ ಸಂಶಯ ಪಟ್ರಂತ.
ಹ್ಞೂ ರೀ.
ಹ್ಮ್ ಹ್ಮ್
ಜಡ್ಜ್ ಸಾಹೇಬ್ರಿಗೆ, ವಕೀಲ್ ಸಾಹೇಬ್ರಿಗೆ ಊಟ ಕೊಡಕ್ ಹೋಗ್ತಿದ್ವಿ ನಾವು.
ಹ್ಮ್ ಹ್ಮ್
ಅದನ್ನು ಸಂಶಯ ಪಟ್ಟಿದ್ರು ನಮ್ಮ ಮೇಲೆ.
ಹ್ಮ್ ಹ್ಮ್ ಹ್ಮ್
ಹಂಗ್ ಮಾಡ್ತಾರ, ಹಿಂಗ್ ಮಾಡ್ತಾರ.
ಓಕೆ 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 ಈಗ ನೀವು ಏನು ಆಗ್ಬೇಕಂತ ಅಂತೀರಿ ಈಗ?
ನ್ಯಾಯ ಸಿಗ್ಬೇಕ್ರಿ ಸರ್.
ಹ್ಮ್ ಹ್ಮ್
ನಮ್ಮಂತವ್ರು ಎಷ್ಟ್ ಮಂದಿಗೆ ಅವ್ರು ಅನ್ಯಾಯ ಮಾಡ್ಯಾರಲ್ಲ, ನ್ಯಾಯ ಸಿಗ್ಬೇಕು.
ಹ್ಮ್ ಹ್ಮ್
ನಾ ಅವ್ರಿಗೆ ಅಂದಿನಿ, ಮೇಡಮ್ ಅವ್ರೆ, ನಾನು ಅಡ್ಗೆ ಕೆಲ್ಸದಾಗ ಅದೀನಿ, ಈ ಕೆಲ್ಸ ಆಗಂಗಿಲ್ಲ, ನಾನು ಮುಲ್ಲಾರು ಮಂದಿ ಅದೀವಿ, ನಾವು ಇದು ಕೆಲಸ ಮಾಡಂಗಿಲ್ಲ, ನಮ್ಗೆ ಆಗ್ ಬರಂಗಿಲ್ಲ ಅಂದ್ರೆ, ಹಾಗಾದ್ರೆ ಕೆಲಸ ಬಿಟ್ಟು ಹೋಗ್ರಿ.
ಹ್ಮ್ ಹ್ಮ್ ಅಲ್ಲ, ನೀವು ನೇಮಕವಾಗಿರೋದು ಅಡುಗೆ ಕೆಲಸಕ್ಕಂತ ಹೇಳಿ.
ಹ್ಞೂ ರೀ ಸರ್.
ಹಾಂ ಹಾಂ
ಎಲ್ಲ ಅದನ್ನ ಐತ್ರಿ ಸರ್. ರಿಜಿಸ್ಟರ್ನಾಗ್ನು ಐತ್ರಿ, ಐಡೆಂಟಿ ಕಾರ್ಡ್ನಾಗ್ನು ಐತ್ರಿ, ನಾ ಎದಕ್ಕೂ ಅಂತ ಐತ್ರಿ ಸರ್.
ಹ್ಮ್ ಹ್ಮ್ ಓಕೆ. ಹ್ಮ್ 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 ಆದರೆ ನಿಮಗೂ ಬೇರೆ ಬೇರೆ ಕೆಲಸಗಳನ್ನ ಟಾರ್ಚರ್ ಕೊಡುವಂತಹ ನಿಟ್ಟಿನಲ್ಲಿ ಕೆಲಸ ಹಸಿದ್ದಾರೆ ಅಂದಂಗೆ.
ಎಲ್ಲ ಐತಿ. ಹ್ಞೂ ರೀ ಸರ್. ಇಷ್ಟ ಟಾರ್ಚರ್ ಮಾಡ್ಯಾರ. ಈಗ ಮತ್ ನಿನ್ನೆ ಅಂತಾರ, ನಿನ್ಗೆ ಅದು ಕೆಲಸ ಇಲ್ಲಿಕಂದ್ರ ಬಟ್ಟಿ ಒಗ್ಯದ್ ಕೆಲಸ ಮಾಡು, ನಿನ್ಗೆ ಒಟ್ಟು ಕೆಲಸನ ನೀಡಂಗಿಲ್ಲ ಅಂತಾರ್ರಿ.
ಹ್ಮ್ ಹ್ಮ್ ಹ್ಮ್
ನಾ ಅಂದಿನ್ರಿ, ಮೇಡಮ್ ಅವ್ರೆ, ನಿಮ್ ಕೈ ಮುಗಿತೀನಿ, ಕಾಲ್ ಮುಗಿತೀನಿ ಅಂತ ಇಷ್ಟ ಆಗ್ಲೇ ಹೇಳಿನ್ರಿ ಸರ್.
ಹ್ಮ್ ಹ್ಮ್
ಆದ್ರೂ ಅವ್ರು ನನ್ನ ಮಾತು ಕೇಳಿಲ್ಲ.
ಈಗ ಅವರು ಜಾಯ್ನ್ ಆಗಿ ಎಷ್ಟು ವರ್ಷ ಆತ್ರಿ?
ಈಗ ಅವರು ಮೊನ್ನೆ ಎರಡು ವರ್ಷ ಮುಗ್ಯಾಗ ಬಂದೈತ್ರಿ ಅವ್ರು.
ಎರಡು ವರ್ಷ ಯಾಕಂತಾರೆ.
ಹಾಂ.
ಹ್ಞೂ ಹ್ಞೂ ಓಕೆ. ಇನ್ನು ಅವ್ರು ಏನಾರ ಸ್ವಂತ ಕೆಲಸಕ್ಕೆ ತಮ್ಮ ನಿಮ್ಮನ್ನ ಬಳಸ್ಕೊಳ್ಳೋದು ಅಂಥದ್ದು ಏನಾರ ಮಾಡ್ತಾರ ಇಲ್ಲ?
ನಮ್ಗೆ ಕರೆದ್ರೆ ನಾವು ಹೋಗಿಲ್ರಿ.
ಹ್ಮ್ ಹ್ಮ್
ಆ ಉಳ್ಕೆದವ್ರು ಏನೈತಿ, ದೋಬಿಯಮ್ಮ ಅವರು ಅವ್ರಿಗೆ ಕರ್ಕೊಂಡ್ ಹೋಕಾರಿ ಅವ್ರು, ಮತ್ತ ಸಂಗೀತ ಅವರು, ಅಡ್ಗೆ ಅವ್ರು ಕರ್ಕೊಂಡಾರಲ್ರಿ ನನ್ನ ಹೆಸ್ರನ್ಯಾಗ ಅವ್ರಿಗೆ.
ಹ್ಮ್ ಹ್ಮ್
ಅವ್ರಿಗೆ ಮನಿಗೆ ಹೋಕಾರಿ ಕೆಲಸ ಮಾಡಾಕ.
ಹ್ಮ್ ಹ್ಮ್ ಹ್ಮ್
ಮತ್ತ ದಿನ ಇಲ್ಲಿಂದ ಎಲ್ಲ ನಾಷ್ಟಾ ಪಾಷ್ಟ ಎಲ್ಲ ಹೋಕೇತ್ರಿ ಸರ್. ಅವ್ರ ಮನಿ ಮುಂದೆ ಕ್ಯಾಮ್ರಾ ಐತಿ, ಚೆಕ್ ಮಾಡ್ಬೋದು.
ಹ್ಮ್
ಅಲ್ಲಿ ಹಾಸ್ಟೆಲ್ನಾಗ ಕ್ಯಾಮ್ರಾ ಐತಿ, ಅದನ್ನು ಚೆಕ್ ಮಾಡ್ಬೋದು.
ಹ್ಮ್
ನಾವ್ ಎಷ್ಟೊತ್ತಿಗೆ ಹೋಗ್ತೀವಿ, ಎಷ್ಟೊತ್ತಿಗೆ ಬರ್ತೀವಿ, ಅದನ್ನು ಚೆಕ್ ಮಾಡ್ಬೋದ್ರಿ ಸರ್.
ಹ್ಮ್ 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 ಅಂದ್ರೆ ಅಂದ್ರೆ ಅಡುಗೆನ ಸಹ ಅವ್ರ ಮನೆ ಕಡೆ ಒಯ್ತಾರೆ ಅಂದಂಗಾತ್ರಿ.
ಯಾಕಂದ್ರ ಹಾಂ, ಹೋಯ್ತಾರಿ ಸರ್.